ಹಲೋ ಟ್ರೈನೀಸ್, ಇವತ್ತು ನಾವು ಕೊಟ್ಟ ಇಮೇಜಸ್ನಲ್ಲಿ annual ring, knots, shakes, checks identify ಮಾಡೋದು ಕಲ್ತ್ಕೊಳ್ಳೋಣ. ಈ ವಿಡಿಯೋನ ಆಬ್ಜೆಕ್ಟಿವ್ಸ್ ಅಂದರೆ, ಈ ಸೆಷನ್ ನಂತರ ನಾವು ಕಲಿಯುತ್ತೇವೆ ಆನ್ಯುವಲ್ ರಿಂಗ್ನ ಹೆಸರು Identify ಮಾಡೋದು, ನಾಟ್ಸ್ನ ಹೆಸರು Identify ಮಾಡೋದು, ಶೇಕ್ಸ್ನ ಹೆಸರು Identify ಮಾಡೋದು, ಚೆಕ್ಸ್ನ ಹೆಸರು Identify ಮಾಡೋದು. ಬನ್ನಿ ಆರಂಭಿಸೋಣ.
ಗಂಟುಗಳು. ದಿಮ್ಮಿಯ ರೆಂಬೆ ಅಥವಾ ಕೊಂಬೆಯನ್ನು ಕತ್ತರಿಸುವಾಗ ಇಂತಹ ಗಂಟುಗಳು ಬರುತ್ತವೆ. ಇವು ಜೀವಂತವಾಗಿರಬಹುದು ಅಥವಾ ಸತ್ತಿರಬಹುದು. ಆದರೆ ಇವು ನಾರುಗಳ ನಿರಂತರತೆಯನ್ನು ಕತ್ತರಿಸುತ್ತವೆ. ಮುಂದೆ ನಾವು ಸಡಿಲ ಇಲ್ಲವೇ ಸತ್ತ ಗಂಟನ್ನು ನೋಡೋಣ. ಸಡಿಲ ಇಲ್ಲವೇ ಸತ್ತ ಗಂಟುಗಳು ಮರವನ್ನು ಕತ್ತರಿಸುವುದಕ್ಕೂ ಮೊದಲು ಮುರಿದ ಅಥವಾ ಕತ್ತರಿಸಿದ ಕೊಂಬೆಯಿಂದ ಉಂಟಾಗುತ್ತದೆ. ಇದನ್ನು ಕತ್ತರಿಸಿದಾಗ ಒಂದು ಸತ್ತಿರುವ ಗಂಟು ಉಳಿದುಕೊಳ್ಳುತ್ತದೆ. ಇದು ತನ್ನ ಸ್ಥಾನದಲ್ಲಿ ಸಡಿಲವಾಗಿ ತುಂಡಿನ ಮೇಲ್ಮೈನಲ್ಲಿರುತ್ತದೆ. ಇದು ಅದೇ ಸ್ಥಾನದಲ್ಲಿ ಹಾಗೇ ಉಳಿದುಕೊಳ್ಳುತ್ತದೆ ಎಂದು ನಂಬಲಾಗುತ್ತದೆ. ಜೀವಂತ ಅಥವಾ ಗಟ್ಟಿ ಗಂಟು. ಇದು ಮರವನ್ನು ಕೆಡವಿದಾಗ ಅದರ ರೆಂಬೆಯಿಂದ ಉಂಟಾಗುತ್ತದೆ. ಇದರ ಸುತ್ತಲೂ ಇರುವ ಮರದಂತೆ ಇದ್ದ ಗಟ್ಟಿಯಾಗಿರುತ್ತದೆ ಮತ್ತು ಕೊಳೆತಿರುವುದಿಲ್ಲ. ಗಂಟುಗಳು ಅಂತಿಮ ಹಂತದಲ್ಲಿ ನೋಡಲು ಅಂದವಾಗಿ ಕಾಣಿಸಿ ಅದರ ರೂಪವನ್ನು ಹೆಚ್ಚಿಸುತ್ತದೆ. ಶೇಕ್ಸ್. ಶೇಕ್ಸ್ ಭಾಗಶಃ ಅಥವಾ ಸಂಪೂರ್ಣವಾಗಿ ಪಕ್ಕದಲ್ಲಿರುವ ಪದರಗಳಿಂದ ಬೇರೆಯಾಗಿರುತ್ತದೆ. ಇದು ಮರವನ್ನು ಬೀಳಿಸುವಾಗ ಬೆಳವಣಿಗೆ ಒತ್ತಡ ಇಲ್ಲದೆ ಇರುವುದರಿಂದ ರಚನೆಯಾಗಿರುತ್ತದೆ. ಹಾರ್ಡ್ ಶೇಕ್ಸ್. ಇವು ಮಧ್ಯದಲ್ಲಿ ಕಾಣಿಸಿಕೊಳ್ಳುವ ಸೀಳು ಅಥವಾ ಬಿರುಕುಗಳು. ನಡುಮಧ್ಯದಿಂದ ಪ್ರಾರಂಭವಾಗಿ ಒಂದು ಅಥವಾ ವಿರುದ್ಧ ದಿಕ್ಕಿನಲ್ಲಿ ಅಂಚಿನವರೆಗೂ ವಿಸ್ತಾರಗೊಳ್ಳುತ್ತದೆ. ಈ ದೋಷ ಹೆಚ್ಚಾಗಿ ಬಲಿತ ಮರಗಳಲ್ಲಿ ಕೆಲವು ಸಾರ್ತಿ ಮರದ ಮಧ್ಯಭಾಗ ವೇಗವಾಗಿ ಒಣಗುವುದರಿಂದ ಉಂಟಾಗುತ್ತದೆ. ಈ ದೋಷ ಹಾರ್ಡ್‌ವುಡ್ ಸಂಕುಚಿತವಾದಾಗ ಕೂಡ ಉಂಟಾಗುತ್ತದೆ. ಸ್ಟಾರ್ ಶೇಕ್. ಈ ಬಿರುಕುಗಳು ತೊಗಟೆಯಿಂದ ಪ್ರಾರಂಭವಾಗಿ ಸ್ನ್ಯಾಪ್‌ವುಡ್ ವರೆಗೂ ಬರುತ್ತದೆ. ಮರ ಬೆಳೆಯುವಾಗ ಅಪಾರವಾದ ಶಾಖ ಅಥವಾ ಮಂಜು ಬಿದ್ದಾಗ ಉಂಟಾಗುತ್ತದೆ. ಈ ಬಿರುಕಿನ ಅಗಲ ಹೊರಭಾಗಕ್ಕೆ ಹೆಚ್ಚಾಗಿದ್ದು ಮಧ್ಯಕ್ಕೆ ಹೋಗುತ್ತಾ ಅದು ಕಡಿಮೆಯಾಗುತ್ತದೆ. ನಾವು ಇಲ್ಲಿ ಅದನ್ನು ನೋಡಬಹುದು. ಕಪ್ ಶೇಕ್ ಅಥವಾ ರಿಂಗ್ ಶೇಕ್. ಇದು ದಿಮ್ಮಿಯ ಅಡ್ಡಭಾಗದಲ್ಲಿರುವ ಅಂಗಾಂಶಗಳು ಹರಿದುಹೋದಾಗ ಮರದ ವಾರ್ಷಿಕ ವೃತ್ತದ ಜೊತೆಯಲ್ಲಿಯೇ ಉತ್ಪತ್ತಿಯಾಗುತ್ತದೆ.
ರೇಡಿಯಲ್ ಶೇಕ್ ಇದು ಸ್ಟಾರ್ ಶೇಕ್ ಅಂತೆಯೇ ಇರುತ್ತದೆ. ಮರವನ್ನು ಕಡಿದು ಬಿಸಿಲಿನಲ್ಲಿ ಹದ ಮಾಡಲು ಬಿಟ್ಟಾಗ ಇದು ಕಾಣಿಸಿಕೊಳ್ಳುತ್ತದೆ. ಹಲವು ಬಿರುಕುಗಳು, ಸೀಳುಗಳು ಸ್ವಲ್ಪ ಮಾತ್ರ ಉದ್ದವಾಗಿರುತ್ತದೆ. ತೊಗಟೆಯಿಂದ ಮಧ್ಯದವರೆಗೂ ಮತ್ತು ಕೆಲವು ವಾರ್ಷಿಕ ವೃತ್ತದ ಅಂಚಿನಲ್ಲೇ ಉತ್ಪತ್ತಿಯಾಗಿ ಮಧ್ಯಮದವರೆಗೂ ಹರಡಿಕೊಳ್ಳುತ್ತದೆ. ಬಿರುಕು ಒಂದು ಭಾಗದಿಂದ ಮಾತ್ರ ಹರಡಿದಾಗ ಅದನ್ನು ಕಪ್ ಶೇಕ್ ಎನ್ನುತ್ತಾರೆ. ಅದೇ ಪೂರ್ತಿಯಾಗಿ ವೃತ್ತಾಕಾರದಲ್ಲಿ ಉಂಟಾದಾಗ ಅದನ್ನು ರಿಂಗ್ ಶೇಕ್ ಎನ್ನುತ್ತಾರೆ. ಈ ದೋಷ ಮರದ ಅಸಮಾನ ಬೆಳವಣಿಗೆಯಿಂದ ಇಲ್ಲವೇ ವಾತಾವರಣದ ಬದಲಾವಣೆಯಿಂದ ಮರದಲ್ಲಿ ಉಂಟಾಗುವ ಹಠಾತ್ ಕುಗ್ಗುವಿಕೆಯಿಂದ ಜೊತೆಗೆ ಗಾಳಿಯಿಂದ ತಿರುಚಿಕೊಳ್ಳುವುದರಿಂದ ಉತ್ಪತ್ತಿಯಾಗುತ್ತದೆ. ಈಗ heart shake, star shake, cup shake ಅಥವಾ ರಿಂಗ್ ಶೇಕ್ ಎಲ್ಲವನ್ನೂ ಒಟ್ಟಾಗಿ ನೋಡೋಣ. ಚಕ್ ಎನ್ನುವುದು ಮರದ ಗ್ರೈನ್ನಲ್ಲಿ ಉಂಟಾಗುವ ಬೇರ್ಪಡಿಕೆ. ಇದು ಕೆಲವು ಅಂಗುಲ ಮಾತ್ರ ಇರುತ್ತದೆ. ಮರ ಒಣಗಿಸುವಾಗ ಇದು ಉಂಟಾಗುತ್ತದೆ. ಎಂಡ್ ಚೆಕ್ ಇದು ಮರದ ತುಂಡಿನ ಅಂಚಿನಲ್ಲಿ ಉಂಟಾಗುತ್ತದೆ. ಇಂಟರ್ನಲ್ ಚೆಕ್ ತುಂಡಿನ ಒಳಭಾಗದಲ್ಲಿ ಉಂಟಾಗುವುದು. ಸರ್ಫೇಸ್ ಚೆಕ್ ಮರದ ತುಂಡಿನ ಮೇಲ್ಮೈನಲ್ಲಿ ಉಂಟಾಗುತ್ತದೆ. ಥ್ರೂ ಚೆಕ್ ಮರದ ತುಂಡಿನ ಒಂದು ಬದಿಯಿಂದ ಮತ್ತೊಂದು ಬದಿಯವರೆಗೂ ಉಂಟಾಗುವ ಬಿರುಕು. ಎಲ್ಲಾ ರೀತಿಯ ಚೆಕ್ಗಳ ಮೇಲೆ ಒಂದು ನೋಟ. End check, internal check, surface check, through check. ಕೊಳೆಯುವುದು ಮರವನ್ನು ಒಣ ಮತ್ತು ತೇವಾಂಶ ಎರಡೂ ಇರುವ ಜಾಗದಲ್ಲಿಟ್ಟಾಗ ಇಲ್ಲವೇ ಗಾಳಿ ಇಲ್ಲದ ಕತ್ತಲೆ ಇರುವ ಸ್ಥಳದಲ್ಲಿಟ್ಟಾಗ ಕೊಳೆಯುತ್ತದೆ. ಇಂತಹ ಬದಲಾಗುವ ಪರಿಸ್ಥಿತಿಗಳಲ್ಲಿ ಮರ ಇದ್ದರೆ ಅವು ವೆಟ್ ರೋಟ್ ಇಲ್ಲವೇ ಡ್ರೈ ರೋಟ್ನಂತಹ ರೋಗಗಳಿಗೆ ತುತ್ತಾಗುತ್ತವೆ. ಡ್ರೈ ರೋಟ್ ಸರಿಯಾದ ಗಾಳಿ ಇಲ್ಲದಿದ್ದಾಗ ಡ್ರೈ ರೋಟ್ ಉಂಟಾಗುತ್ತದೆ. ಸರಿಯಾದ ಗಾಳಿ ಇಲ್ಲದಿದ್ದಾಗ ಫಂಗಸ್ ಬೆಳೆಯುತ್ತದೆ. ಇದು ಮರದ ನಾರನ್ನು ತಿನ್ನುತ್ತದೆ ಮತ್ತು ಅದನ್ನು ಪುಡಿ ಮಾಡುತ್ತದೆ. ಒಣ ಕೊಳೆತ ಪ್ರಕ್ರಿಯೆಯ ಶಿಲೀಂಧ್ರದ ಒಣ ಬೆಳವಣಿಗೆಯಿಂದ ವೇಗಗೊಳ್ಳುತ್ತದೆ, ಆದರೆ ರೋಗದ ಮೂಲವು ಮರ ಕೊಳೆಯುವುದರಿಂದ ಉಂಟಾಗುತ್ತದೆ. ಫಂಗಸ್ ಬೆಳವಣಿಗೆಗೆ ಆಹಾರವು ಈ ಘಟನೆಯಿಂದ ಪೂರೈಕೆಯಾಗುತ್ತದೆ. ಈ ಅತ್ಯಂತ ಸಾಂಕ್ರಾಮಿಕ ಕಾಯಿಲೆಯಿಂದ ಮರದ ಅಪಾರ ನಾಶವು ಉಂಟಾಗುತ್ತದೆ. ಈ ರೋಗ ಹದಗೊಳಿಸಿದ ಇಲ್ಲವೇ ಹದಗೊಳಿಸದೆ ಸಂರಕ್ಷಕಗಳನ್ನು ಹಾಕಿರುವ ಮರಗಳಲ್ಲಿ ಉಂಟಾಗುತ್ತದೆ. ಈ ರೋಗ ಬಿಸಿ ಇರುವ ನೆಲಮಾಳಿಗೆಗಳಲ್ಲಿ ಗೋಡೆಗೆ ಹಾಕಿರುವ ಮರಗಳಲ್ಲಿ ಸರ್ವೇಸಾಮಾನ್ಯ. ಈ ರೋಗವನ್ನು ಮರದ ಒಂದು ಭಾಗದಲ್ಲಿ ತಟ್ಟಿ ಅದರ ಧನಿಯನ್ನು ಇನ್ನೊಂದು ತುದಿಯಲ್ಲಿ ಕೇಳಿಸಿಕೊಳ್ಳುವುದರಿಂದ ಕಂಡುಹಿಡಿಯಬಹುದು. ಸದ್ದು ಸರಿಯಾಗಿ ಕೇಳಿಸದಿದ್ದರೆ ಮರ ಚೆನ್ನಾಗಿದೆ ಎಂದರ್ಥ. ಹಾಗಿಲ್ಲದೆ ಸದ್ದು ಮಂದವಾಗಿ ಕೇಳಿಸಿದರೆ ಮರ ಕೊಳೆತಿದೆ ಇಲ್ಲವೇ ಕಾಯಿಲೆಯಿದೆ ಎಂದರ್ಥ.
ಈ ಕಾಯಿಲೆಯನ್ನು ತಡೆಗಟ್ಟಲು ಅಥವಾ ನಿರ್ಮೂಲನೆ ಮಾಡಲು ಕೆಳಕಂಡ ವಿಧಾನಗಳನ್ನು ಅನುಸರಿಸಬಹುದು. ಹೆಚ್ಚಾಗಿ ಒಳ್ಳೆಯ ಗಾಳಿ ಬೀಸುವಂತೆ ಮಾಡುವುದು. ಡ್ರೈ ರಾಟ್ ಆಗಿರುವ ಮರದ ಭಾಗವನ್ನು ಕತ್ತರಿಸಿ ಉಳಿದ ಭಾಗಕ್ಕೆ ಕಾಪರ್ ಸಲ್ಫೇಟ್ ಹಾಕುವುದು. ಸೋಂಕು ಬಂದಿರುವ ಭಾಗವನ್ನು ಬಿಸಿಲಿನಲ್ಲಿ ಒಣಗಿಸಿ ಫಂಗಸ್ ಅನ್ನು ಸ್ವಚ್ಛಗೊಳಿಸುವುದು. ವೆಟ್ ರಾಟ್ ಈ ರೋಗ ಮರವು ತೇವಾಂಶದಿಂದ ಕೊಳೆಯುವುದರಿಂದ ಉಂಟಾಗುತ್ತದೆ. ಈ ರೋಗವು ಒಣ ಮತ್ತು ತೇವದ ಸ್ಥಿತಿ ಒಂದರ ನಂತರ ಒಂದು ಬಂದಲ್ಲಿ ಉಲ್ಬಣವಾಗುತ್ತದೆ. ಹಸಿ ಕೊಳೆತ ಉಂಟಾಗಿರುವ ಮರದ ಭಾಗ ಬೂದು ಬಣ್ಣದ ಪುಡಿಯಂತಾಗಿರುತ್ತದೆ. ಹಸಿ ಇದ್ದಾಗ ಕೊಳೆತು ಒಣಗಿದಾಗ ಅದೇ ಕರೆಯಂತೆ ಉಳಿದುಕೊಳ್ಳುತ್ತದೆ. ಈ ರೋಗ ಬದುಕಿರುವ ಅಥವಾ ಸತ್ತ ಮರಗಳಲ್ಲಿ ಉಂಟಾಗಬಹುದು. ಎಲ್ಲಾ ರೀತಿಯ ಮರಗಳು ಮುಚ್ಚದೆ ಹಾಗೇ ಇಟ್ಟು ಮಳೆಗೆ ನೆನೆದಾಗ ಈ ರೀತಿಯ ಹಸಿ ಕೊಳೆತಕ್ಕೆ ಕಾರಣವಾಗುತ್ತದೆ. ಮೊದಲಿಗೆ ದಿಮ್ಮಿಯಿಂದ ಸ್ವ್ಯಾಪ್ ಭಾಗವನ್ನು ತೆಗೆದು ರೋಗ ನಿರೋಧಕಗಳನ್ನು ಬಳಸುವುದರಿಂದ ಇದನ್ನು ತಡೆಗಟ್ಟಬಹುದು. ರೋಗಗಳು ಮರ ಕೊಳೆತಾಗ ಅದರ ಬೆಲೆ ಕಡಿಮೆಯಾಗುತ್ತದೆ. ಮರಕ್ಕೆ ಹೆಚ್ಚಿನ ಕೊರತೆಗಳು, ರೋಗಗಳು ಇಲ್ಲವೇ ಕ್ರಿಮಿಗಳ ದಾಳಿ ಆದಾಗ ಅದರ ಬಲ ಕುಗ್ಗುತ್ತದೆ. ಹುಳಗಳು ಅದರ ಅಂದಗೆಡಿಸಿ ಬಲವನ್ನು ಕುಗ್ಗಿಸುತ್ತವೆ. ಮರಗಳನ್ನು ಈ ಕೆಳಗಿನ ರೀತಿಯ ಹುಳುಗಳು ದಾಳಿ ಮಾಡುತ್ತವೆ. ಪಿನ್ಹೋಲ್ ಬೋರರ್ಸ್ ಇವು ಬೆಳೆದು ನಿಂತಿರುವ ಮರಗಳನ್ನು ಇಲ್ಲವೇ ಹೊಸದಾಗಿ ಕೆಡವಿದ ಮರಕ್ಕೆ ದಾಳಿ ಮಾಡುತ್ತವೆ. ಪೌಡರ್ ಪೋಸ್ಟ್ ಬೀಟಲ್ಸ್ ಇವು ಮರಗಳನ್ನು ಜೋಡಿಸಿ ವರ್ಷಾನುಗಟ್ಟಲೆ ಇಟ್ಟಾಗ ದಾಳಿ ಮಾಡುತ್ತವೆ. ಗೆದ್ದಿಲು ಹುಳಗಳು ಕಟ್ಟಡಗಳು, ಸೇತುವೆಗಳು, ಕಂಬಗಳು, ಸ್ಲಿಪ್ಪರ್ಗಳು, ಬೇಲಿ ಪೋಸ್ಟ್ಗಳು ಇತ್ಯಾದಿಗಳಲ್ಲಿ ರಚನಾತ್ಮಕ ಉದ್ದೇಶಗಳಿಗಾಗಿ ಬಳಸುವ ಮರದ ಮೇಲೆ ಅವು ದಾಳಿ ಮಾಡುತ್ತವೆ. ಈ ಕೆಳಗಿನವುಗಳ ಮರ ಕೊಳೆಯಲು ಕಾರಣಗಳು: ಬದಲಾಗುವ ಒಣ ಮತ್ತು ಹಸಿ ಸ್ಥಿತಿಗಳು, ದಿಮ್ಮಿಗಳನ್ನು ಸಂಗ್ರಹಿಸುವಾಗ ತಪ್ಪಾಗಿ ಜೋಡಿಸುವುದು, ತಪ್ಪಾಗಿ ಹದ ಮಾಡುವುದು ಇಲ್ಲವೇ ಹದ ಮಾಡದೇ ಇರುವುದು. ಈ ವಿಡಿಯೋದಲ್ಲಿ ನೇರವಾಗಿ ಮಳೆ ಮರಕ್ಕೆ ಸಿಡಿಯುವುದನ್ನು ನೀವು ನೋಡಬಹುದು. ಹದ ಮಾಡದೆ ಸಂರಕ್ಷಕಗಳನ್ನು ಉಪಯೋಗಿಸುವುದು. ಹದ ಮಾಡಿದ ಮರಗಳನ್ನು ಸಂರಕ್ಷಕಗಳನ್ನು ಹಾಕದೆ ಬಳಸುವುದು. ಹಲವು ರೀತಿಯ ಹುಳುಗಳು ಬೆಳೆಯುವಾಗ ಸರಿಯಾಗಿ ಉಪಯೋಗಿಸದೇ ಇದ್ದಾಗ ಕೊರತೆ ಕಾಣಿಸಿಕೊಳ್ಳುವುದು. ಕಟುವಾದ ಮರವನ್ನು ತಪ್ಪಾದ ಸ್ಥಳದಲ್ಲಿ ಬಳಸುವುದು. ಮರಕ್ಕೆ ರೋಗಗಳು ಸೋಂಕಿದಾಗ. ನೈಸರ್ಗಿಕ ಹವಾಮಾನದ ಪರಿಣಾಮ.
ಈ ವಿಡಿಯೋನಲ್ಲಿ ನಾವು ಟಿಂಬರ್ನಲ್ಲಿ ಆಗುವ ಡಿಫೆಕ್ಟ್ಸ್ ನೋಡಿದ್ವಿ. ಉದಾಹರಣೆಗೆ knots. ನಾಟ್ಸ್ನ ಎರಡು ಪ್ರಕಾರ ಅಂದರೆ ಲೈವ್ not ಮತ್ತು ಡೆಡ್ not. ನಂತರ ನಾವು ನೋಡಿದ್ವಿ ಶೇಕ್ಸ್ ಮತ್ತು ಅದರ ಪ್ರಕಾರ, arch shake, star shake, cup shake and radial shake. ನಂತರ ನಾವು ಟಿಂಬರ್ನಲ್ಲಿ ಡಿಕೆ ಮತ್ತು ಅದರ ಕಾರಣ ನೋಡಿದ್ವಿ. ಡಿಕೆನಿಂದ ಆಗುವ ರೋಗಗಳು ಡ್ರೈ ಮತ್ತು ವೆಟ್ ರಾಟ್. ಲಾಸ್ಟ್ನಲ್ಲಿ ನಾವು pin hole borers, powder post beetles ಮತ್ತು ಟರ್ಮೈಟ್ ಆರ್ ವೈಟ್ ಆ್ಯಂಟ್ಸ್ನಿಂದ ಆಗುವ ರೋಗಗಳು ನೋಡಿದ್ವಿ. ಈ ವಿಡಿಯೋ ನೋಡಿ ನೀವು ಎಲ್ಲ ತಿಳಿದಿದ್ದೀವಿ ಅಂತ ನಾನು ನಂಬುತ್ತೇನೆ. ಪುನಃ ಭೇಟಿಯಾಗೋಣ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿ ತನಕ thank you and good bye.